ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. JANASUDDHI TVಯ ಸಮಸ್ತ ವೀಕ್ಷಕರು ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಹಾಗೆ ದೀಪಾವಳಿ ಹಬ್ಬದಿಂದ ಎಲ್ಲರ ಜೀವನದಲ್ಲೂ ಬೆಳಕುಂಟಾಗಲಿ. ಹಾಗೆ ಅಜ್ಞಾನ ತಿಮಿರಾಂಧಸ್ಯ ದೀಪ ಅಂದರೆ ಅರ್ಥ ಏನಂತಂತಂದ್ರೆ, ನಾವು ನಿಜವಾದ ಅರ್ಥವನ್ನು ತಿಳ್ಕೊಳ್ಳದೆ ನಾವು ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ದೀಪ ಅಂದ್ರೆ ಅರ್ಥ ಏನು ಗೊತ್ತಾ? ಹತ್ತಿ ಅಂತಕ್ಕಂಥದ್ದು, ಆ ದೀಪಕ್ಕಾಗ್ತಕ್ಕಂಥ ಹತ್ತಿ ಋಣಬಾಧೆಯನ್ನು ತೀರಿಸುತ್ತಂತೆ. ಆ ಜನ್ಮ ಕೃತ್ಯ ಪಾಪಾನ, ಏನೇನು ಪಂಚಪಾತಕ ಉಪಪಾತಕಗಳ ಪಾಪಗಳನ್ನು ಮಾಡಿರ್ತೀವಿ, ಆ ಪಾಪವನ್ನು ಪರಿಹಾರ ಮಾಡುವ ಶಕ್ತಿ ಆ ಹತ್ತಿಗಿದೆಯಂತೆ. ಮತ್ತೆ ಎಣ್ಣೆಯನ್ನು ಹಾಕಿ ನಾವು ಆ ದೀಪವನ್ನು ಹಚ್ತೀವಿ. ಅದಕ್ಕೆ ಗರುಡ ಪುರಾಣದಲ್ಲಿ ಮಾತು ಹೇಳ್ತಾರೆ, ಗೋಭೂತಿಲ ಹಿರಣ್ಯಾಜ್ಯ ವಾಸುಧಾನ್ಯ ಗುಡಾಂಚ ರೌಪ್ಲಂ ಲವಣಮಿತ್ಯಾದಿ ದಶದಾನ ಪ್ರಕೀರ್ತಿತಾಹ. ಅದಕ್ಕೆ ಆ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚುತ್ತೀವಿ. ಆ ದೀಪದಲ್ಲಿ ಏನನ್ನು ನೋಡ್ಬೇಕಂತಂದ್ರೆ, ದೀಪ ಅಂತಕ್ಕಂಥದ್ದು ಬೆಳಕು. ಆ ಬೆಳಕಿನ ಅರ್ಥ ಏನಂತಂದ್ರೆ, ನಮ್ಮಲ್ಲಿರ್ತಕ್ಕಂಥ ಅಜ್ಞಾನವನ್ನ ನಿವಾರಣೆ ಮಾಡುವ ಶಕ್ತಿ ಇರುತ್ತೆ. ನಾವು ಕತ್ತಲ ಕೂತ್ಕೊಂಡ್ರೆ ಏನೂ ಕಾಣಿಸಲ್ಲ. ಅದಕ್ಕೆ ಜ್ಞಾನ ಚಕ್ಷು ಅಂತಾರೆ. ಅಂದ್ರೆ ಮನಸ್ಸಿನ ಅಂತರಾಳದಿಂದ ನೋಡೋದು ಜ್ಞಾನ ಚಕ್ಷು. ಅದರ ಜೊತೆಗೆ ಬೆಳಕಿನ ದೀಪವನ್ನು ಇಡ್ತಕ್ಕಂಥದ್ದು, ನಾವು ವಿಶೇಷವಾಗಿ ಪಟಾಕಿಯನ್ನು ಹೊಡೆದು ಅದರಿಂದ ಇನ್ನಷ್ಟು ವಾತಾವರಣವನ್ನು ಹಾಳು ಮಾಡ್ಕೊಳ್ಳೋ ಬದಲು ಶುದ್ಧವಾಗಿ ಪರಿಶುದ್ಧವಾಗಿರ್ತಕ್ಕಂಥ ಗೋವಿನ ತುಪ್ಪದಿಂದಾಗಲಿ ಎಣ್ಣೆಯಿಂದಾಗಲಿ ದೀಪವನ್ನು ಹಚ್ಚಿ ಆಚರಣೆ ಮಾಡಬೇಕು. ನೋಡಿ, ದೀಪಾವಳಿಯಲ್ಲಿ ಯಮದೀಪ, ವಿಷ್ಣು ದೀಪ, ರುದ್ರ ದೀಪ ಅಂತ ಮೂರು ದೀಪಗಳನ್ನು ಹಚ್ತಾರೆ ದೀಪಾವಳಿಯಲ್ಲಿ. ಅದಕ್ಕೆ ನೀರು ತುಂಬಿ ಅಭ್ಯಂಜನ ಸ್ನಾನವನ್ನು ಮಾಡಿ ನೀವು ಏನು ಮಾಡ್ತೀರ ಅಂತಂದ್ರೆ, ದೇವರಿಗೆ ದೀಪ ಹಚ್ಚು ಅಂತ ಹೇಳಿದ್ರು. ನಾವು ಹೋಗ್ತಾ ಹೋಗ್ತಾ ಎಲ್ಲ ಮಾಡ್ರಣ ಅಂತ ಹೇಳಿ ಪಟಾಕಿಯನ್ನು ಹೊಡೆದು ಪರಿಸರನೂ ಹಾಳು ಮಾಡ್ಕೊಳ್ತಾ ಇದೀವಿ. ಆದ್ರಿಂದ ಆದಷ್ಟು ನೈಸರ್ಗಿಕವಾಗಿರ್ತಕ್ಕಂಥ ನ್ಯಾಚುರಲ್ ಆಗಿರ್ತಕ್ಕಂಥ ದೀಪವನ್ನು ದಯವಿಟ್ಟು ಹಚ್ಚಿ ಅಂತ ನಮ್ಮ ಜನಸುದ್ದಿ ವಾಹಿನಿಯಿಂದ ಕೇಳ್ಕೊಳ್ತೀನಿ. ಎರಡನೇ ವಿಷಯ ಏನಪ್ಪಾ ಅಂದ್ರೆ, ನೋಡಿ, ಪ್ರಪಂಚದಲ್ಲಿ ದೇವರು ಒಂದೊಂದು ಅವತಾರವನ್ನು ತಾಳಿದ್ರು. ಹಾಗೆ ನರಕಾಸುರನ ಸಂಹಾರ ಮಾಡೋದಕ್ಕೋಸ್ಕರ ಇರ್ತಕ್ಕಂಥ ದೀಪಾವಳಿಯನ್ನ ಆಚರಣೆಯನ್ನ ಮಾಡ್ತೀವಿ. ನರಕಾಸುರನ ವಧೆ ಆಗಿರ್ತಕ್ಕಂಥದ್ದು, ಆ ವಧೆಯಾದ ಸಂಭ್ರಮಕ್ಕೆ ದೀಪಾವಳಿಯನ್ನ ಆಚರಣೆ ಮಾಡ್ತೀವಿ. ನಾಳೆ ದಿನದಲ್ಲಿ ಬಲಿಪಾಡ್ಯಮಿ ಅಂತ ಬರುತ್ತೆ. ಬಲಿ ಚಕ್ರವರ್ತಿ ಅಂದ್ರೆ ದಾನದಲ್ಲಿ ಬಲಿಗಿನ್ನ ಮೀರಿಸ್ತಕ್ಕಂಥ ರಾಜನಿಲ್ವಂತೆ. ಅಷ್ಟು ಬಲಿ ಚಕ್ರವರ್ತಿ ಅಂದ್ರೆ ಪವಿತ್ರವಾಗಿರ್ತಕ್ಕಂಥ ಮನುಷ್ಯ ಬಲಿ ಚಕ್ರವರ್ತಿ. ಅದಕ್ಕೆ ಬಲಿಪಾಡ್ಯಮಿ ಅಂತ ಆಚರಣೆ ಮಾಡ್ತೀವಿ. ಇವತ್ತು ನಾವು ಧನಲಕ್ಷ್ಮಿ ಪೂಜೆಯನ್ನ ಆಚರಣೆ ಮಾಡ್ತೀರಾ. ಹಾಗಾಗಿ ಸಂಧ್ಯಾಕಾಲದಲ್ಲಿ ಮಹಾಲಕ್ಷ್ಮಿಯನ್ನ ಯಾರು ಇವತ್ತು ಒಂದು ಸ್ಮರಣೆಯನ್ನು ಮಾಡ್ತಾರೆ, ಅದರ ಜೊತೆ ಕೇದಾರೇಶ್ವರರ ಪೂಜೆ ಅಂತಂದ್ರೆ ಇವತ್ತು ಶಿವನ ಜೊತೆಯಲ್ಲಿ ಧನಲಕ್ಷ್ಮಿ ಪೂಜೆ ಬಂದಿರತಕ್ಕಂಥದ್ದು, ಅದು ಅಮಾವಾಸ್ಯೆ ದಿನ ಆಚರಣೆ ಮಾಡ್ತಕ್ಕಂಥದ್ದು. ಹಾಗಾಗಿ ಮಹಾಲಕ್ಷ್ಮಿ ಅಂದ್ರೆ ಅರ್ಥ ಏನಂತಂತಂದ್ರೆ ಬರೀ ಹಣ ಅಲ್ಲ, ಧನ ಧಾನ್ಯ ನೋಡಿ, ಧೈರ್ಯಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಸಂತಾನಲಕ್ಷ್ಮಿ, ಜಯಲಕ್ಷ್ಮಿ, ವಿಜಯಲಕ್ಷ್ಮಿ ಅಂತ ಹೇಳಿ ಅಷ್ಟಲಕ್ಷ್ಮಿಯರು ಅಂತ ಕರೀತಾರೆ. ಬರೀ ದುಡ್ಡಿದ್ರೆ ಸಾಲದು, ಆ ದುಡ್ಡಿನ ಜೊತೆಯಲ್ಲಿ ಮನೇಲಿ ಎಷ್ಟೇ ದುಡ್ಡಿದ್ರು ಮನೆಯಲ್ಲಿ ಧಾನ್ಯ ಇಲ್ಲ ಅಂದ್ರೆ ನಡೆಯಲ್ಲ. ಆದ್ರಿಂದ ಮನುಷ್ಯನಿಗೆ ದುಡ್ಡಿರೋದು ಮುಖ್ಯ ಅಲ್ಲ, ಅದರ ಜೊತೆ ಧೈರ್ಯನೂ ಇರಬೇಕು. ಧೈರ್ಯ ಸಾಹಸ ಲಕ್ಷ್ಮಿ ಅಂತ. ಹಾಗಾಗಿ ಈ ದೀಪಾವಳಿ ಆಚರಣೆಯಿಂದ ಸಮಸ್ತ ಜನರು ಕೂಡ ಇಡೀ ಪ್ರಪಂಚಕ್ಕೆ ಒಳ್ಳೆಯದಾಗಲಿ. ಹಾಗೆ ನಮ್ಮ ಜನಸುದ್ದಿ ಮಾಧ್ಯಮದ ಮುಖಾಂತರ ಇರ್ತಕ್ಕಂಥ ಸಮಸ್ತ ಕರ್ನಾಟಕ ಜನತೆಗೆ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಅದೇ ರೀತಿಯಾಗಿ ಜನಸುದ್ದಿ ಮಾಧ್ಯಮನ ನೋಡ್ತಾ ಇರಿ, ಒಳ್ಳೆ ಒಳ್ಳೆ ವಿಚಾರಗಳು ಬರ್ತಕ್ಕಂಥದ್ದು ಇರುತ್ತೆ. ಆ ವಿಚಾರಧಾರೆಯಿಂದ ಎಲ್ಲ ನಮ್ಮ ನಾಡಿನ ಸಂಸ್ಕೃತಿ, ಸಂಪ್ರದಾಯ, ನಂತರ ಆಚಾರ ವಿಚಾರಗಳನ್ನು ಏನಿದೆ ಅದಷ್ಟು ಪರಿಪೂರ್ಣವಾಗಿ ಜನಸುದ್ದಿ ಟಿವಿಯಲ್ಲಿ ನೀವು ನೋಡ್ತಕ್ಕಂಥದ್ದಾಗಲಿ. JANASUDDHI TV ಪರವಾಗಿ ಸಮಸ್ತ ಕನ್ನಡ ಜನರಿಗೂ ಕೂಡ ದೀಪಾವಳಿಯ ಶುಭಾಶಯಗಳು. ಈ ಜನಸುದ್ದಿ ಟಿವಿಯನ್ನು ನೋಡ್ತಾ ಇರಿ, ಅದರಿಂದ ಎಲ್ಲದೂ ಒಳ್ಳೇದಾಗಲಿ, ಒಳ್ಳೆ ಸುದ್ದಿ ಬರಲಿ, ಶುಭವಾಗಲಿ, ಒಳ್ಳೇದಾಗಲಿ. ಸತ್ಯ ಸಂದು ಯಜಮಾನಸ್ಯ ಕಾಮಾಃ.